ಹಾಡ್ಸ್ಕೋತ ಹಂಗ ಅಡ್ಯಾಡ್ತಾವ್. ನೀವೇನು ಸಮ್ ಕೊಡ್ರಿ ಇಲ್ಲಿ ಹೆಂಡ್ತಿಗೆ. ಇಲ್ರಿ ಹಂಗೆ ಮಾಡಬೇಡ್ರಿ, ಚಿಮ್ಮಡಪ್ಪಗಳು ಈ ಸರಿ ಯಾರನ್ನೂ ಕರ್ಸ್ಯಾರಂತ ಭಾಳ ಚಂದ ಹೇಳಕತ್ತಾರಂತ ಪುರಾಣ, ಒಂದು ತಾಸು ಹೋಗಿ ಬರ್ತಾರೆ ಅಂದ್ಕೂಲೆ ಏನು ಬಾ ಅವನಕಿಂತ ಚಂದ ಹೇಳ್ತಾನೆ ಕೊಂಡ್ರ ನಾ ಇಲ್ಲಿ ಪುರಾಣ ಹೇಳವಿನ ಆಕಿಗೆ ಪ್ರವಚನ ಹೇಳವ. ನಿನ್ನ ಪ್ರವಚನ 100 ವರ್ಷ ಕೇಳಲ್ಲ ಯಪ್ಪ ಆಕಿ, ಏನು ಕೆಲಸ ಆಗಿಲ್ಲ, ಸುದ್ದಾಗಿಲ್ಲ. ಇವು ಗಾಂಡುಗಳಲ್ರಿ, ಕೆಬ್ಬನ ಗುಂಡುಗಳಿವು. ಯವ್ವ ಕೆಬ್ಬನ ಗುಂಡುಗಳಿವು. ಕೆಬ್ಬನ ಗುಂಡ ಬಾವ್ಯಾಗ ಹೋಗಿರಿ, ಮುಣುಗ್ತಾವ ತೇಲ್ತಾವ, ಮುಣುಗ್ತಾವ ಅವು. ಮತ್ತು ಅವತನ್ನ ಕಟ್ಕೊಂಡು ಬಿದ್ದವರು ಅವ್ರನ್ನೂ ಮುಣುಗಿಸ್ತೈತೆ ಅದು. ಆ ಕೆಬ್ಬನ ಗುಂಡಾನು ತೇಲ್ಸಂಗೆ ಮಾಡಕ್ಕೆ ಬರ್ತೈತಿವ. ಕೆಬ್ಬನ ಗುಂಡ ತೇಲುವಂಗೆ ಮಾಡಕ್ಕೆ ಬರ್ತದ. ಹೆಂಗಂತಂದ್ರೆ ಆ ಕೆಬ್ಬನ ಗುಂಡ ಇರ್ತೈತೆ ನೋಡ್ರಿ, ಅದನ್ನ ತಂದು ಏನು ಮಾಡೋದಂದ್ರೆ ಒಲ್ಯಾಗ ಹಾಕೋದು. ಗುಂಡರ ಮತ್ತು ಗಂಡ ಅಲ್ಲ, ನೀವು ಇದನ್ನ ಪಕ್ಕ ತಿಳ್ಕೋರಿ. ಕೆಬ್ಬನ ಗುಂಡ ಹೇಳಕತ್ತೇನ ಮೊದಲು. ಕೆಬ್ಬನ ಗುಂಡ ತಂದು ಒಲ್ಯಾಗ ಹಾಕೋದು, ಒಲ್ಯಾಗ ಹಾಕಿ ಕೆಂಪಗಾಗಂಗೆ ಕಾಸೋದು ಅದನ್ನು. ಗುಂಡ ಗಂಡ ಅಲ್ಲ, ಕಾಸೋದು. ಕಾಸಿ ಒಂದು ಕಂಬಾರ ಗಣ್ಣು ಇರ್ತೈತೆ ನೋಡು, ದೊಡ್ಡ ಗಣ್ಣು, ಗಣ್ಣು ತೊಗೊಂಡು ಅದನ್ನು ಕಾಸಿ ಧಾನ್ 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 ಕೆಬ್ಬನ ಗುಂಡ ಬಡದು ಅದನ್ನು ತೆಳ್ಳಗ ತಗಡಿನ ಗತೆ ಮಾಡಿ ಗುಂಡಕ ಮಾಡಿ ಹಿಂಗೆ ಗುಂಡಕ ಚೆಂಡಿನ ಗತೆ ಮಾಡಿ ನಡಬರ್ಕ ವೇಲ್ಡ್ ಮಾಡಿ ಒಳಗೆ ಪಳ್ಳ ಮಾಡಿ ಬಾವ್ಯಾಗ ಹೋಗಿರಿ, ತೇಲ್ತದ ಮುಣುಗ್ತದ್ರಿ. ಹಾಂ, ನೀವು ಅಂತಿರ್ಬೇಕು ಗುಂಡ ಹಂಗೆ ಮಾಡಕ್ಕೆ ಬರ್ತದ ಸ್ವಾಮಿ, ಈ ಗುಂಡ ಹೆಂಗೆ ಮಾಡಕ್ಕೆ ಬರ್ತದ, ಇದನ್ನೆಲ್ಲಿ ಕಾಸಬೇಕು ಮತ್ತು ಇದ್ರ ತಲೆಯಾಗ ಎಲ್ಲಿ ಧಾನ್ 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 ಧಾನ್. ಯವ್ವ ಈ ಕೆಬ್ಬನ ಗುಂಡ ಹಂಗೆ ಕಾಸೋದು, ಈ ಗುಂಡ ಐತಲ್ಲ ಇದನ್ನ ಹೆಂಗೆ ಕಾಸೋದಂದ್ರ, ಈಗ ನೀವು ಪ್ರವಚನ ಕೇಳಿರ್ಲ ಯವ್ವ, ಕೇಳ್ತಿರಿಲ್ಲ, ಮಣಿಗೆ ಹೋಗುದು, ಮಣಿಗೆ ಹೋಗಿ ಗಂಡಗ ಊಟ ಕೊಟ್ಕೋತ ಇವತ್ತು ಸ್ವಾಮಿಗಳು ಇಟ್ಟು ಚಂದ ಹೇಳಿದ್ರು, ಹಿಂಗೆ ಹೇಳಿದ್ರು, ಹಿಂಗೆ ಹೇಳಿದ್ರು ಅಂತೇಳಿ ಇದ ಅವನು ದಾನ್ ದಾನ್ ಕಟ್ಟಿದ್. ಮತ್ತೇನು ಗಣ್ಣಿಲೆ ಕಟ್ಟಂಗಿಲ್ಲ ಅವನು, ಈ ನಿಮ್ಮ ಮಾತಿಲೆ ಕಟ್ಟಿದ ಅವನು. ಇಟ್ಟು ಚಂದ ಹೇಳಿದ್ರಿ, ಹಂಗೆ ಹೇಳಿದ್ರಿ, ನಗಸೋದು ಹೇಳಿದ್ರಿ, ಆನಂತರ ನಾವು ಭಾಳ ನಕ್ಕಿವ್ರಿ ಅಂತ ಹಿಂಗೆ ಒಂದು 8 ದಿವಸ ಹೇಳ್ರಿ. ಅವಂತನ ಯಾವ್ರ ಅವ ಎಂತ ನಡಿ ನೋಡು ಒಂದಿಟ್ಟ ಬಂದ ಬಿಡ್ತದ್ರಿ ಆಸಾಮಿ ಅದು. ನೋಡ್ಯಾರ ನೋಡು ನೋಡಿ ಅವ ಹೆಂಗದಾನ ಅಂತೇಳಿ ಇಲ್ಲಿ ಬಂದ ಬಿಡ್ತಾನೆ, ನಮ್ಮನ್ನು ಒಂದು ಕೈ ನೋಡಕ್ಕೆ ಬರ್ತಾನೋ ಹೆಂಗೆ ಬರ್ತಾನೆ ಏನು ಸುದ್ದಿರಿ, ಹಂಗೂ ಇರ್ತಾವ ಒಂದೊಂದು. ಯವ್ವ ಹೆಂಗಂತಂದ್ರೆ ಪ್ರವಚನ ಕೇಳಬೇಕು, ಹೆಂಗೆ ಕೇಳ್ಬೇಕಂದ್ರೆ ಹಂಗೆ ಕೇಳಬೇಕು. ನೀವೆಲ್ಲ ಬಂದಿರಲ್ಲ ಪ್ರವಚನ ಕೇಳಕ, ಹಂಗೆ 1000 ಮಂದಿ ಕುಂತ ಸಂದರ್ಭದೊಳಗ ಬುದ್ಧ ಪ್ರವಚನ ಹೇಳ್ತಿದ್ದ. ಅವ ಪ್ರವಚನ ಕೇಳ್ದ, ಹೆಂಗೆ ಕೇಳ್ದ ಅಂತಂದ್ರೆ ಕೇಳಿ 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 ಒಂದು ತಾಸು ಮುಗಿದ ನಂತರ ಎಲ್ಲರೂ ಮಣಿಗೆ ಹೋದರು. ಮಣಿಗೆ ಹೋದ ನಂತರ ಅವ ಹೋಗಲಿಲ್ಲ, ಸುಮ್ಮನೆ ಕುಂತ್ರಿ. ಒಂದು ತಾಸಾಯಿತು ಪ್ರವಚನ ಮುಗಿದು, 2 ತಾಸಾಯಿತು, 3 ತಾಸಾಯಿತು, ಹೋಗಲಿಲ್ಲ. ಬುದ್ಧನು ಹಂಗ ಕುಂತ.
ನೀವು ಆದ್ರೆ ಕುಂಡಿರ್ತೀರೇನ್ರಿ? ಈ ಟೈಮ್ ಎಂಟದ, 8:30 ಆತು, 9:30 ಆತು, ನಾ ಬಿಡುವಲ್ಲ ಸ್ವಾಮಿ ಅಂತೀರಿ ನೀವು. ಹೇಳೋದು 5 ನಿಮಿಷ ಹೆಚ್ಚಾದ್ರೆ ಗಡಬಡಸಾಕತ್ತೀರಿ, ಕಾಲು ನುಸಾಕತ್ತಾವ ನಿಮ್ಮರಿ. ಅದ್ರಾಗ ಮೊಣಕಾಲು ಒಂದು ತೀರರಿ ಮಂದಿವೀಗ. ಸ್ವಾಮಿ ಸಟ್ನ ಬಿಟ್ರೆ ಪಾಡಿಲ್ಲ, ಮೊಣಕಾಲು ನುಸಾಕತ್ತಾವ, ಹಗರ್ಕ ಈ ಕಾಲು ತೆಗೆದು ಇದ್ರ ಮ್ಯಾಗ ಇಡ್ತೀರ. ಮತ್ತೊಂದು ಅರ್ಧ ತಾಸು ಹೆಚ್ಚಾತಂದ್ರೆ ಈ ಕಾಲು ತೆಗೆದು ಇದ್ರ ಮಾಡಿ ಇಡ್ತೀರ. ಮತ್ತೊಂದು ಅರ್ಧ ತಾಸು ಹೆಚ್ಚಾತಂದ್ರೆ ಎರಡು ಕಾಲು ಸೀದಾ ಸ್ವಾಮಿ ಕಡೆ. ಮತ್ತೆ ಏನು ಮಾಡಿದ್ರಿ? ಕಾಲು ನುಸಾಕತ್ತಿ, ಮತ್ತೆ ಏನು ಮಾಡೋದದ? ಹಾಂ, ಲಗೂಟ ಬಿಟ್ರೆ ಪಾಡ. ಮತ್ತು ಈ ಅಳತಿ ಮಾಡಕತ್ತಾರೆ ಎಲ್ಲಿ ಅಂತ ತಿಳ್ಕೊಂಡು ನೀವು ಕಾಲು ಹಗರ್ಕ ಹಿಂಗೆ ಮಾಡ್ತೀರಿ. ನಾ ಅಟ್ಟೋ ತಕ ಏನು ಹೇಳಂಗಿಲ್ಲ ರೀ, ಅಪ್ಪಾರ ಟೈಮ್ ಹೇಳ್ಯಾರ ಅಟ್ರೊಳಗೆ ನೀವು ನೆಟ್ ಕೇಳ್ತಾನಂದ್ರೆ ನಾವೇನು ಹೇಳ್ತೀವಿಲ್ಲ ಅಂತಲ್ಲ, ಅದಕ್ಕೊಂದು ಟೈಮ್ ಇರ್ತದೆ. ಒಂದು ತಾಸು ಪ್ರವಚನ ಕೇಳಿದ ನಂತರ ಎಲ್ಲರೂ ಎದ್ದು ಹೋದ್ರಲ್ಲ, ನೀವು ಎದ್ದು ಹೋಗ್ತಿರಲ್ಲ, ನೀವು ಕುಂಡ್ರಂಗೆ ಇಲ್ಲ. ಅವ ಹೆಂಗೆ ಕೇಳಿರ್ಬೇಕು ನೋಡ್ರಿ, ಸುಮ್ಮನೆ ಕುಂತ ಕುಂತು 1 ತಾಸು 2 ತಾಸು 3 ತಾಸು ನಂತರ ಕುಂತ 25 ವರ್ಷದ ಹುಡುಗರೇ ಅವ. 25 ವರ್ಷದ ಹುಡುಗ, ನಮ್ಮ ನಿಮ್ಮಂಗ ಸಾಮಾನ್ಯ ಹುಡುಗ ಅಲ್ರಿ. ಆ ಹುಡುಗನ ಅಪ್ಪ ಇಡೀ ರಾಜ್ಯಕ್ಕೆ ದೊಡ್ಡ ಶ್ರೀಮಂತ. ಆ ಹುಡುಗನ ಅಪ್ಪ ಇಡೀ ರಾಜ್ಯಕ್ಕನ ನಂಬರ್ 1 ಶ್ರೀಮಂತ, ಸಾವಿರ ಸಾವಿರ ಕೋಟಿ ಆಸ್ತಿಯ ಮಾಲಕ ಅವ್ರ ಅಪ್ಪ. ಬಹುತೇಕ ಸುತ್ತ ಹಳ್ಳಿಯೊಳಗೆ, ಸುತ್ತ ರಾಜ್ಯದೊಳಗೆ, ಸುತ್ತ ಜಿಲ್ಲೆಯೊಳಗೆ ಸಾವಿರಾರು ಎಕರೆ ಜಮೀನ, ಮಣಿಯೊಳಗೆ ಕಿಲೋ ಗಂಟ್ಲೆ ಬಂಗಾರ, ಮಣಿಯೊಳಗೆ ಕಿಲೋ ಗಂಟ್ಲೆ ಬಂಗಾರ. ಹೆಂಗಂತಂದ್ರೆ ರೊಕ್ಕ ಎಲ್ಲಿ ಬೇಕಾದಲ್ಲಿ. ಅಂತಹ ದೊಡ್ಡ ಶ್ರೀಮಂತ, ಒಬ್ಬನೇ ಮಗ, ಮತ್ತೊಬ್ಬ ಮಗಳಿಲ್ಲ, ಮತ್ತೊಬ್ಬ ಮಗ ಇಲ್ಲ, ಒಬ್ಬನೇ ಮಗ. ಮದುವೆ ಆಗಿ 6 ತಿಂಗಳಾಗ್ಯದ ಹುಡುಗಂದು, ಮದುವೆ ಆಗಿ 6 ತಿಂಗಳಾಗ್ಯದ. ಹೆಂಡತಿ ಬಂದು ಬರೇ ಒಂದು ವಾರ ಆಗ್ಯದ, ಹೆಂಡತಿ ಬಂದು ಬರೇ ಒಂದು ವಾರ ಆಗ್ಯದ. ಪ್ರವಚನ ಕೇಳ್ದ, 1 ತಾಸು ಕುಂತ, 2 ತಾಸು ಕುಂತ, ಹೆಂಗೆ ಕೇಳಿದ್ದೋ ಪುಣ್ಯಾತ್ಮ ಗೊತ್ತಿಲ್ಲ. 2 ತಾಸು ಆದ ನಂತರ ಎದ್ದು ಬಂದ, ಬುದ್ಧನಿಗೆ ನಮಸ್ಕಾರ ಮಾಡಿದ, ಕೈ ಮುಗಿದ. ಕೈ ಮುಗಿದು ಬುದ್ಧನಿಗೆ ಒಂದು ಮಾತು ಹೇಳಿದ. ಏನು ಹೇಳಿದ ಅಂತಂದ್ರೆ, ಭಗವಂತ ಬುದ್ಧ, ನನ್ನನ್ನು ಸನ್ಯಾಸಿಯನ್ನಾಗಿ ಮಾಡಿಬಿಡು ಅಂದ. ಹೆಂಗೆ ಕೇಳಿರ್ಬೇಕ್ರಿ? ಒಂದ ಸಾರಿ ಕೇಳಿದ್ರೆ ಜೀವನದೊಳಗೆ ಎಂದೂ ಪ್ರವಚನ ಕೇಳಿಲ್ಲ, ಜೀವನದೊಳಗೆ ಎಂದೂ ಪುರಾಣ ಕೇಳಿಲ್ಲ, ಜೀವನದೊಳಗೆ ಎಂದೂ ಮಹಾತ್ಮರನ್ನು ನೋಡೇ ಇಲ್ಲ. ನೋಡಿದ್ದ ಫಸ್ಟು, ನೋಡಿದ್ದ ಫಸ್ಟು, ಕೇಳಿದ್ದ ಫಸ್ಟು. ಬಂದ ನಮಸ್ಕಾರ ಮಾಡಿ ಒಂದ ಮಾತು ಹೇಳಿದ. ನೋಡ್ರಿ, ಅವನ ತಲೆಯಾಗೇನೂ ಇಲ್ಲ. ನನ್ನ ಮದುವೆಯಾಗಿ 6 ತಿಂಗಳಾಗ್ಯದ, ನೆನಪ ಇಲ್ಲ. ನಾನು ಹೆಂಡತಿ ಬಂದಾಳ ಮನ್ಯಾಗ, ಬರೇ ಒಂದು ವಾರ ಆಗ್ಯದ. ಪ್ರೀತಿಯ ಹೆಂಡತಿ, ಸುಂದರ ಹೆಂಡತಿ, ತರುಣಿ, ಅಷ್ಟು ಚಂದದ ನೋಡಾಕ, ಅಂದ್ರೂ ಅವನ ತಲೆಯಾಗ ಇಲ್ಲ. ಅಪ್ಪ ನೆನಪಿಲ್ಲ, ಅವು ನೆನಪಿಲ್ಲ, ಆಸ್ತಿ ನೆನಪಿಲ್ಲ, ನಾವೊಬ್ಬ ಮಗ ಅನ್ನೋದು ನೆನಪಿಲ್ಲ. ಬಂದು ಬುದ್ಧನಿಗೆ ನಮಸ್ಕಾರ ಮಾಡಿ, ನನ್ನನ್ನು ಸಾಕಪ್ಪ, ನನ್ನನ್ನು ಸನ್ಯಾಸಿಯನ್ನಾಗಿ ಮಾಡಿಬಿಡು ಅಂದ.
ಬುದ್ಧರ ವಿಚಾರ ಮಾಡ್ಬೇಕಲ್ಲ. ಬುದ್ಧ ಏನೂ ವಿಚಾರ ಮಾಡಲಿಲ್ಲ. ಕರೆದ, ಇದ್ದ ಅರ್ವಿ ಕಳೆದ, ಉಡದಾರ ಹರಿದ, ಉಡದಾರ ಹರಿದು ಕೆಂಪರ್ವಿ ತಗೊಂಡು ಬಂದು ಆ ಬುದ್ಧನ ಬಟ್ಟೆಗಳೇನಿದ್ವಲ್ಲ ಅಂಥ ಬಟ್ಟೆ ತಂದು ತಲೆ ಮೇಲೆ ಕೈ ಇಟ್ಟು ಓಂಕಾರ ನಮಸ್ ಮಂತ್ರವನ್ನು ಹೇಳಿ ಆ ಅರಿವಿ ಹಾಕಿ ದೀಕ್ಷೆಯನ್ನು ಕೊಟ್ಟ ಅವನನ್ನು ಭಿಕ್ಷುವನ್ನಾಗಿ ಮಾಡಿಬಿಟ್ಟ. ಬೇಡ್ಕೊಂಡ ತಿನ್ಬೇಕು ಅವರು ಬುದ್ಧ. ಯಾರದು ಒಂದು ಆಶ್ರಮ, ಒಂದು ಮಠ ಇವತ್ತು ಎಲ್ಲೂ ಇಲ್ಲ. ಇವತ್ತು ಹುಡುಕಾಡ್ತಾನಂದ್ರು ಎಲ್ಲೂ ಇಲ್ಲ ನಮ್ಮ ದೇಶದೊಳಗೆ. 2 ಲಕ್ಷ ಶಿಷ್ಯರು, ಪ್ರತಿಯೊಬ್ಬ ಶಿಷ್ಯ ಅರಿವಿ ಹಾಕೊಳ್ಳೋದು, ಕೈಯೊಳಗೊಂದು ಪರ್ಯಾನ್. ಸಾವಿರಾರು ಕೋಟಿ ಆಸ್ತಿಯ ಒಡೆಯ ಪರ್ಯಾನ್ ಬಂತು ಕೈಯಾಗ. ಕೆಂಪು ಅರಿವಿ ಹಾಕೊಂಡ ಸಾಧು ಆದ. ಮುಖದ ಮ್ಯಾಗ ಒಂದು ಈಟೂ ಲವಲವಿಕೆ, ಒಂದು ಈಟೂ ದುಃಖ ಇಲ್ಲ, ನೋವಿಲ್ಲ, ಖುಷಿ ಇತ್ತು ಅವನ ಮುಖದ ಮೇಲೆ. ಬಾಜು ಕುಂತ ಬುದ್ಧನ ಬಾಜು. ಈ ಸುದ್ದಿ ಊರಾಗ ಗೊತ್ತಾಯ್ತು ರೀ. ಊರಾಗ ಗೊತ್ತಾಯ್ತು. ಮಂದಿ ಮಾತಾಡಕತ್ತಿದ್ರು, ಅರೆ ಅರೆ ಯಾವುದೋ ಒಂದು ಹುಡುಗ ಸಾಧು ಆಗ್ಯದಂತ. ಏ ಯಾವುದೋ ಒಂದು ಹುಡುಗ ಅಲ್ಲ, ಸಾಹುಕಾರ ಮಗ, ಸಾಹುಕಾರ ಮಗ ಸಾಧು ಆಗ್ಯದ. ಅರೆ 2 ದಿವಸ ಪ್ರವಚನ ಕೇಳ್ಯಾನ, ಜೀವನದೊಳಗೆ ಪ್ರವಚನ ಕೇಳೇ ಇಲ್ಲವ, ಆದದ್ದ ಇವತ್ತ, ಕೇಳಿದ್ದ ಇವತ್ತ, ಸಾಧುನ ಆಗ್ಯಾನ. ಮಂದಿ ಮಾತಾಡಕತ್ತಿರು, ಹೆಣ್ಮಕ್ಳು ಗಂಡು ಮಕ್ಕಳು ಮಾತಾಡಕತ್ತಿರು. ಹಂಗೆ ಮಾತಾಡ್ಕೋತ ಮಾತಾಡ್ಕೋತ ಅವ್ರ ಅಪ್ಪಗೆ ಹೋಗಿ ಸುದ್ದಿ ಆಯ್ತು. ಕೇಳ್ತಾನ್ರಿ ಅವ್ರ ಅಪ್ಪ, ಒಬ್ಬನೇ ಮಗ, ಸಾವಿರ ಸಾವಿರ ಕೋಟಿ ಆಸ್ತಿಯ ಒಡೆಯ, ಒಬ್ಬನೇ ಮಗ. ಹಿಂಗ ಅವನಿಗೆ ನಿನ್ನ ಮಗ ಬುದ್ಧನ ಪ್ರವಚನವನ್ನು ಕೇಳಿ ಸನ್ಯಾಸಿಯಾಗಿ ಬಿಟ್ಟಾನ, ಬುದ್ಧನ ಪ್ರವಚನ ಕೇಳಿ ಸಾಧು ಆಗಿ ಬಿಟ್ಟಾನ ಅಂತ ತಿಳ್ಕೊಂಡು ಹೇಳಿದಾಗ ಒಂದು ಕ್ಷಣ ಅವನಿಗೆ ಪ್ರಜ್ಞಾ ತಪ್ಪಿ ಕೆಳಗೆ ಬಿದ್ದು ಬಿಟ್ಟ. ನನ್ನ ಮಗ ಸನ್ಯಾಸಿ, ನನ್ನ ಮಗ ಭಿಕ್ಷು, ನನ್ನ ಮಗ ತ್ಯಾಗ ಮಾಡಿದ ಸಂಸಾರ ಹೆಂಗಂತ ತಿಳ್ಕೊಂಡ ಅವನಿಗೆ ಪ್ರಜ್ಞಾ ತಪ್ಪಿ ನಂತರ ಎದ್ದ. ಎಷ್ಟು ಕೆಟ್ಟ ಸಿಟ್ಟು ಬಂತು ಅವನಿಗೆ. ಮಗ ಸಾಧು ಆದರ ರೀ. ಈಗ ನೀವು ಎಷ್ಟು ವರ್ಷ ಆತ್ರಿ ಪ್ರವಚನ ಕೇಳಕತ್ತಿ? ಎಷ್ಟು ವರ್ಷ ಆತ್ರಿ? ರಗಡ್ ವರ್ಷ ಆತು ಸ್ವಾಮಿ. ಮತ್ತು ಒಬ್ಬರ ಸಾಧು ಆಗ್ಯಾರೇನು? ಎದಕ್ಕೆ ಬೇಕ್ರಿ ಸಾಧು ಆಗೋದಾದ್ರೆ ಪ್ರವಚನ ಯಾಕೆ ಕೇಳ್ಬೇಕು? ನಾವು ಸಾಧು ಆಗೋರಲ್ಲ, ಸಾಧುನ ಮಾಡೋರು ನಾವು, ಹೌದಿಲ್ಲ? ಆ ಹುಡುಗ ಒಮ್ಮೆ ಕೇಳಿದ್ದಕ್ಕೆ ಸಾಕಂದ. ಅವ್ರ ಅಪ್ಪಗೆ ಸಿಟ್ಟು ಬಂದು ಏನಂದ ಅಂತಂದ್ರ, ಅವ್ರ ಅಪ್ಪಗೆ ಸಿಟ್ಟು ಬಂದು ಏನು ಮಾಡಿದ ಅಂತಂದ್ರೆ, ಆ ಸೊಸಿನ್ ತಗೊಂಡ, ಕೈಯೊಳಗ ಒಂದು ಕೈಯೊಳಗ ಸೊಸಿನ ಹಿಡ್ಕೊಂಡ, ಒಂದು ಕೈಯೊಳಗ ಇಂತಾದ ದಮ್ಮನ ಬಡಗಿ ತಗೊಂಡ, ಆಕಿನ ಹಿಡ್ಕೊಂಡ ಎಲ್ಲಿಗೆ? ಯಾವ ನನ್ನ ಮಗನ ಸಾಧುನ ಮಾಡಿದವ, ಯಾವ ನನ್ನ ಮಗನ ಸನ್ಯಾಸಿ ಮಾಡಿದವ, ನಾನು 1000 ಕೋಟಿ ಆಸ್ತಿಯ ಒಡೆಯ, ನನಗಿರಾವ ಒಬ್ಬನೇ ಮಗ, 6 ತಿಂಗಳಾಯ್ತು ಮದುವೆ ಆಗಿ, ಒಂದು ವಾರ ಆತು ಹೆಂಡತಿ ಬಂದು ಗೊತ್ತಾಗುವುದಿಲ್ಲೇನವಂಗ ಅಂತ ತಿಳ್ಕೊಂಡು ಒಂದು ಥರ ಸಿಟ್ಟು, ಒಂದು ಥರ ನೋವ, ಒಂದು ಥರ ದುಃಖ, ಸೊಸಿನ ಹಿಡ್ಕೊಂಡು ಒಂದು ಕೈಯಾಗ ಬಡಗಿ ಹಿಡ್ಕೊಂಡು ದಡ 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 ಎಲ್ಲಿಗೆ ಬಂದಂತಂದ್ರೆ ಬುದ್ಧನ ಮುಂದೆ ಬಂದ. ಬುದ್ಧ ಹಿಂಗೆ ಕೂತಿದ್ದ.
ಅವನ ಮಗ ಕೆಂಪರಿವಿ ಹಾಕೊಂಡು ಕೆಳಗೆ ಕುಂತಿದ್ದ, ಸನ್ಯಾಸಿ ಆಗಿದ್ದ, ಭಿಕ್ಷು ಆಗಿದ್ದ. ಮಗನ ನೋಡಿದ, ಮತ್ತಷ್ಟು ದುಃಖ ಉಕ್ಕೇರಿ ಬಂತು. ಮತ್ತಷ್ಟು ಅತ್ತ ಅಲ್ಲೇ ನಿಂತ ಸೊಸಿನ ಕರ್ಕೊಂಡು ಬಂದಿದ್ದ. ಯಾಕಂದ್ರ ತೋರಿಸ್ಬೇಕು ಅವಂಗು, ನನ್ನ ಮಗನಿಗೆ ದೀಕ್ಷಾ ಕೊಟ್ಟವಂಗ ತೋರಿಸ್ಬೇಕು ಅವಂಗ. ಬರೇ ಒಂದು ವಾರ ಆಯ್ತು ಹೆಂಡತಿ ಬಂದ, ಅಂಥವನಿಗೆ ಹೆಂಗೆ ಸನ್ಯಾಸಿ ಮಾಡಿದಂತ ತಿಳ್ಕೊಂಡು ತೋರಿಸ್ಬೇಕಂತ ಕೈಯಾಗ ಹಿಡ್ಕೊಂಡು ಬಂದಿದ್ದ. ಅಲ್ಲಿ ಬುದ್ಧ ಹಿಂಗೆ ಕುಂತಿದ್ದ, ಎದುರಿಗೆ ನಿಂತು ಹಿಂಗೆ ಬೈಯಕತ್ತಿದ. ನಿಮ್ಗೆ ಹೇಳ್ತಾನೆ, ಬೈದು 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 ಒಂದು ಶಬ್ದನೂ ಉಳಿಲಿಲ್ಲ. ಅಶ್ಲೀಲ ಶಬ್ದ ಬೈದ, ಅಪಭ್ರಂಶ ಶಬ್ದ ಬೈದ, ಏನು ಬೈದು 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 ಒಂದು ತಾಸು ತನಕ ಬೈದ್ರಿ, ಒಂದು ತಾಸು ತನಕ ಬೈದ. ನಕೋಂತ ಕುಂತಿದ್ದ. ಬುದ್ಧನ ಮುಖ ನಗುಮುಖ, ನಗುತ್ತಿದ್ದ ಬುದ್ಧ. ಅವನು ಎಷ್ಟು ಸುಮಾರು ಶಬ್ದ ಬೇದರೂ ಅವನ ಮುಖದ ಮ್ಯಾಗಿನ ನಗಿನ ಹೋಗಿದ್ದಿಲ್ಲ. ಅಂಥವರಿಗೆ ಸಂತರಂತಾರೆ, ಅಂಥವರಿಗೆ ಸಾಧುರಂತಾರೆ, ಅಂಥವರಿಗೆ ಮಹಾತ್ಮರಂತಾರೆ. ನೋಡು, ನಮ್ಮ ಚಿಮ್ಮಡಪ್ಪಗಳು ಯಾವತ್ತೂ ನಗು ಮುಖದವರು, ಯಾರಿಗೂ ಜೀವನದೊಳಗೆ ಎಂದೂ ಸಿಟ್ಟಿಗೆ ಬಂದಿಲ್ಲ, ಎಂದೂ ಸಿಟ್ಟಿಗೆ ಬರಂಗಿಲ್ಲ. ಒಬ್ಬೊಬ್ಬರು ಸ್ವಾಮಿಗಳು ನೋಡ್ಬೇಕು ನೀವು, ಅವ್ರ ಸಿಟ್ಟು ಅಂದ್ರೆ ನಿಮ್ಗಿಂತ ಹತ್ತುತ್ತು ಇರ್ತದೆ ಸ್ವಾಮಿಗಳು. ಇಲ್ಲೇ ಮಹಾಲಿಂಗಪುರಕ್ಕೆ ಪುಣ್ಯತಿಥಿ ಆಗ್ತದೆ ನೋಡ್ರಿ, ಬಸವಾನಂದ ಅಜ್ಜಾರ್ದು. ಮಹಾಲಿಂಗಪುರದಾಗ ಪುಣ್ಯತಿಥಿ ಮಾಡ್ತಾರೆ ನಮ್ಮ ಬಸವಾನಂದ ಮಹಾಸ್ವಾಮಿಗಳದಂತೇಳಿ. ಅವರು ಬಸವಾನಂದ ಅಪ್ಪಗಳು ಮೊದಲ ಇಲ್ಲೇ ಬನಟ್ಯಾಗ ಏನು ರಬಕಯಾಗ ಇದ್ರಂತ್ರಿ, ಒಬ್ಬರ ಮನ್ಯಾಗ ಇದ್ರಂತ ಅವರು ಬಸವಾನಂದ ಸ್ವಾಮಿಗಳು. ಆ ಒಬ್ಬ ಹೆಣ್ಮಗಳು ಅವ್ರು ಸೇವಾ ಮಾಡ್ತಿದ್ಲು. 10 ವರ್ಷ ಅವ್ರು ಸೇವಾ ಮಾಡ್ಯಾಳ್ರಿ ಆ ಹೆಣ್ಮಗಳು. ಇಷ್ಟು ಕೆಟ್ಟ ಸಿಟ್ಟಿಗೆ ಇದ್ರಂತ್ರಿ ಅವರು ಬಸವಾನಂದ ಅಜ್ಜಾರು, ಭಾಳ ಕೆಟ್ಟ ಸಿಟ್ಟಿಗೆ ಬರ್ತಿದ್ರು. ಕಡೀಕ ಸಿಟ್ಟಿಗೆ ಬಂದು ಇಟ್ಟು ಕೆಟ್ಟ ಹೆಣ್ಮಗಳನ್ನ ಬೈತಿದ್ರಲ್ಲ, ಸೇವಾ ಮಾಡಕ್ಕೆನ, ಅಡುಗೆ ಮಾಡಕ್ಕೆನ, ಆಕೆನ ಎಲ್ಲ ಮಾಡಕ್ಕೆ, ಆಕೆನ ಸಿಕ್ಕಾಪಟ್ಟಿ ಬೈಯುವುದು, ಅಪಭ್ರಂಶ ಶಬ್ದ, ಅಶ್ಲೀಲ ಶಬ್ದ ಬೈಯುದು ಕೇಳಿ ಆ ಹೆಣ್ಮಗಳಿಗೆ ಇಟ್ಟು ಕೆಟ್ಟ ತ್ರಾಸ ಆತಂತ ಗಂಡಗೆ ಹೇಳಿದ್ಲಂತಕಿ, ನಾನು 2 ಕೆಲಸ ನೇಮಿಸೇನ ಅಂದ್ಲಂತಕಿ. ಏನು? ಒಂದು, ನಾನು ತವ್ರ ಮನೆಗೆ ಹೋಗುವುದು, ಇಲ್ಲಾರ ಸಾಯುವುದು. ಯಾಕ ಈ ಸ್ವಾಮಿ ಕಾಲಾಗ ಅಟ್ಟು ಕಾಡಾಕತ್ತಾನ ನನ್ನವ, ಏನಂದ್ರೂ ಸಿಟ್ಟಿಗೆ ಬರ್ತಾನ, ಕೆಟ್ಟ ಬೈತಾನ, ನನಗೆ ಸಾಕು ಸಾಕಾಗಿ ಹೋಗೈತಿ, ಒಂದು ನಾ ಸಾಯ್ತೀನಿ, ಇಲ್ಲ ಅಂದ್ರೆ ನಾನು ತವ್ರ ಮನೆಗೆ ಹೋಗ್ತೀನಿ, ಈ ಸ್ವಾಮಿ ಸೇವಾ ಮಾಡೋದು ನನಗೆ ಆಗೋದಿಲ್ಲ. ಬಸವಾನಂದಪ್ಪಗಳು ಕಟ್ಟಿಗಾರ ಮನೆಯಾಗಿದ್ದರು ಇಲ್ಲೇ ಮಾಲಿಂಗ್ಪುರದಾಗ. ಅವರು ಮಾಲಿಂಗ್ಪುರಕ್ಕೆ ಬಂದಂತಾರೆ. ಗಂಡಗ ಹೇಳಿದ್ಲಂತಕ್ಕಿ, ಇನ್ನ ಒಂದು ಹುಲಿ ತಂದು ಕಟ್ಟು, ಅದರ ವ್ಯವಸ್ಥೆ ಮಾಡ್ತಾನೆ, ಈ ಸ್ವಾಮಿ ವ್ಯವಸ್ಥೆ ಮಾಡೋಕೆ ನನಗೆ ಆಗೋದಿಲ್ಲ ಅಂದ್ಲತ್ತಕ್ಕಿ. ಅವ ಪಾಪ ಗಂಡ ಏನು ಮಾಡಿದಂದ್ರೆ ಅವ್ರಿಗೆ ಅಪ್ಪಗಳಿಗೆ, ಬಸವಾನಂದ ಅಪ್ಪಗಳಿಗೆ, ಅಜ್ಜರ ಮಾಲಿಂಗ್ಪುರದಾಗ ಪ್ರಸಾದಕ್ಕೆ ಹೇಳ್ಯಾರ್ರಿ ಅಪ್ಪ. ಯಾರು ಅಲ್ಯಾರು ನಮಗೆ ಕುಣ ಇಲ್ಲ, ಇಲ್ರಿಯಪ್ಪ ಒಬ್ಬರು ಪ್ರಸಾದಕ್ಕೆ ಹೇಳ್ಯಾರ್ರಿಯಪ್ಪ. ಆಯ್ತು ನಡಿಪ ಹಂಗಾರ ಅಂತೇಳಿ ಮಧ್ಯಾಹ್ನ ಸೈಕಲ್ ಮೇಲೆ ಹತ್ತಿ ಬಂದ್ರಂತ. ಸೈಕಲ್ ಮೇಲೆ ಹತ್ತಿ ಆ ಚನ್ನಗಿರೀಶ್ವರ ಗುಡಿ ಐತೆ ನೋಡ್ರಿ, ಚನ್ನಗಿರೀಶ್ವರ ಗುಡಿಯಾಗ ಕುಂಡಿಸಿ ಅವ್ರ ಮನ್ಯಾಗೆಲ್ಲ ಸಜ್ಜಾಗೈತಿಲ್ಲಿ ನೋಡಿ ಬರ್ತೇನ್ರಿಯಪ್ಪ ಅಂತೇಳಿ ಅಂದ ಊರಿಗೆ ಬಂದವ ಹೊಳ್ಳಿ ಅಲ್ಲಿ ಹೋಗಲಿಲ್ಲ.
ಹೊಳ್ಳಲ್ಲಿ ಹೋಗಲಿಲ್ಲ. ಅವ್ರು ಈಗ ಬರ್ತಾರ, ಆಗ ಬರ್ತಾರೆ, ಈಗ ಬರ್ತಾರ, ಕೂತವ್ರು ಚಂಚನಕ ಅಲ್ಲೇ ಬಸವಣ್ಣನ ಅಪ್ಪಗಳು. ಹಿಂದಿಗಡೆ ಈಗೇನು ಮಾಲಿಂಗ್ಪುರದಾಗ ಕಟ್ಟಿಗೆ ಮಲ್ಲೇಶಪ್ಪ ಅಂತ ಅಂದ್ರೆ ಅವ್ರವ್ವ ದೇವ್ರಿಗೆ ಹೋಗಿದ್ಲಂತ. ಅವ್ರವ್ವ ಸಾಧುರು ಸಂತರು ಅಂದ್ರೆ ಭಾಳ ಪ್ರೀತಿ. ಅವ್ರ ಮನ್ಯಾಗ ಕೆಟ್ಟ ದರಿದ್ರ ಬಡತನ. ಕಟ್ಟಿಗೆ ಮಲ್ಲಪ್ಪನ ಮನ್ಯಾಗ ಚಾಪುಡಿಗೆ ಇಲ್ಲೂ ಬರ್ತಿರ್ಬೇಕು, ಅವ್ನು ಚಾಪುಡಿ ಮಾರಕ್ಕೆ ಬರ್ತಿದ್ದಂತ ಕಟ್ಟಿಗೆ ಮಲ್ಲೇಶಪ್ಪ. ನಮ್ಮ ಬೆಳಗಲಿಗೂ ಬರ್ತಿದ್ದ. ಅಂಥ ಬಡತನ ಪರಿಸ್ಥಿತಿ. ಆ ಹೆಣ್ಮಗಳು ಭಕ್ತಿ ಭಾಳ. ಹೋಗಿ ಸಾಧುಗಳು ಸ್ವಾಮಿಗಳು ಕಾಣ್ತಾರಂತ ತಿಳ್ಕೊಂಡು, ಯಪ್ಪ ಊಟ್ರಿ, ಎಲ್ಲಿದು ಊಟ ತಾಯಿ, ಹಿಂಗೆ ಬಂದು ಬಿಟ್ಟು ಹೋಗ್ಯಾನ ನೋಡ್ದ ಅಂದರಂತವರು. ಹಂಗಾರ ನಮ್ಮ ಮನೆಗೆ ಬರ್ರಿಯಪ್ಪ ಅಂತ ಕರ್ಕೊಂಡು ಹೋದಕ್ಕೆ ಸಾಯುತಕ ಹಿಂಗೆ ಸೇವಾ ಮಾಡಿದ್ಲ ಹೆಣ್ಮಗಳು. ಸಾಯುತಕ ಅವ್ನು ಸೇವಾ ಮಾಡಿ ಅಲ್ಲೇ ಅವ್ರದ್ದು ಈಗ ಗದ್ದಿಗೆ ಮಾಡಿದ್ರು. ಈಗ ವರ್ಷಕ್ಕೊಮ್ಮೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ ನೋಡ್ರಿ ಮಾಲಿಂಗ್ಪುರದಾಗ ವೇದಾಂತ ಪರಿಷತ್ತ ಅವರ ಪುಣ್ಯತಿಥಿ ಕಾರ್ಯಕ್ರಮನ ಅದು. ಈಗ ಮಹಾಲಿಂಗ್ಪುರದೊಳಗೆ ಕಟ್ಟಿಗೆ ಮಲ್ಲೇಶಪ್ಪ ಅಂದ್ರೆ ಕೋಟ್ಯಾಧೀಶವ. ಕಟ್ಟಿಗೆ ಮಲ್ಲೇಶಪ್ಪ ಅಂದ್ರೆ ಕೋಟ್ಯಾಧೀಶ. ಅಂಥ ಸ್ವಾಮಿಗಳು ಒಬ್ಬೊಬ್ರು ಇರ್ತಾರೆ. ಬುದ್ಧ ನಕ್ಕೋಂತ ಕೊಂಡಿರ್ತಿದ್ದ. ಅವ ಎಷ್ಟು ಬೈದಂತಂದ್ರೆ ಅವನ ಬಾಯೊಳಗೆ ಎಂಥ ಭಾಷೆಗಳು ಬರ್ತಾವೆ ಎಲ್ಲ ಬೈದ, ಏನೂ ಅನ್ಲಿಲ್ಲ. ಸುಮ್ಮನೆ ಕುಂತ ಬುದ್ಧ ಬೈದು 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 ಅವನಿಗೆ ಬ್ಯಾಸರ ಬಂತು. ಬ್ಯಾಸರ ಬಂದ ನಂತರ ಏನು ಮಾಡಿದ ಅಂತಂದ್ರೆ, ಬ್ಯಾಸರ ಬಂದ ನಂತರ ಏನು ಮಾಡಿದ ಅಂತಂದ್ರೆ ಸುಮ್ಮನೆ ನಿಂತ. ಆ ಕೈಯಾಗ ಏನು ಸೊಸಿ ಹಿಡ್ದಿದ್ಲ ಬೆಟ್ಟ, ಕೈಯಾಗ ಬಡಿಗೆ ಏನು ಹಿಡ್ದಿದ್ಲ, ಬುದ್ಧನ ಬಡಿಬೇಕಂತ ತಂದಿದ್ಲ, ಆ ಬಡಿಗೆನೂ ಒಗದ. ಸುಮ್ಮನೆ ನಿಂತ ಆ ಬುದ್ಧನ ನೋಡಾಕತ್ತಿದ. ನೋಡಿ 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 ಬುದ್ಧನ್ ನೋಡಿದ. ಬುದ್ಧ ಅವನು ನೋಡಿದ, ಬರೇ ನೋಡಿದ ಅಷ್ಟೇ. ಇಷ್ಟು ಆದದ್ದಕ್ಕೆ ಅವನು ಹೃದಯ ಎಷ್ಟು ಪವಿತ್ರ ಆಗಿತ್ತಂದ್ರೆ ಆಕಿನ ಬಿಟ್ಟು ಬಡಿಗೆ ಒಗೆದು ಬಂದ ಮಗ ಏನು ಕುಂತಿದ್ದ, ಬುದ್ಧ ಹಿಂಗೆ ಕುಂತಿದ್ದ. ಬುದ್ಧನಿಗೆ ನಮಸ್ಕಾರ ಮಾಡಿದ. ಆ ಹುಡುಗನ ಅಪ್ಪ ಬೈದವ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಅವನು ಏನಂದ ಅಂತಂದ್ರೆ ಬುದ್ಧಗ, ಯಪ್ಪ ನನ್ನನ್ನು ಸನ್ಯಾಸಿಯಾಗಿ ಮಾಡಿಬಿಡು ಅಂದ. ನನ್ನನ್ನು ಸನ್ಯಾಸಿಯಾಗಿ ಮಾಡಿಬಿಡಪ್ಪ ಅಂದ. ಯಾಕಂದ್ರೆ ಬರೇ ಅವನನ್ನು ನೋಡಿ ಹಂಗೆ ಪವಿತ್ರನನ್ನಾಗಿ ಮಾಡಿಬಿಟ್ಟಿದ್ದ. ಕಾರಣ ಏನು ಅಂತಂದ್ರೆ ನಾವು ಹೆಂಗೆ ಕೇಳಬೇಕು ತಾಯಂದಿರ ಅಂತಂದ್ರೆ, ಒಮ್ಮೆ ಕೇಳಿದ್ರೆ ಜೀವನದೊಳಗೆ ಒಮ್ಮೆ ಹೊಳ್ಳಿ ನಾವು ಎಂದೂ ಕೇಳಬಾರ್ದು. ಹಂಗೆ ನಿರ್ಣಯಾತ್ಮಕ ವಿಷಯಗಳನ್ನು ಪ್ರವಚನಗಳನ್ನು ನಾವು ಕೇಳಬೇಕಾಗ್ತದೆ ತಾಯಂದಿರ. ಶರಣರು 12ನೇ ಶತಮಾನದ ಶರಣರು ಅವ್ರು ಹೆಂಗೆ ಕೇಳಿದ್ರು, ಹೆಂಗೆ ಬದುಕಿದ್ರು ಅಂತಂದ್ರೆ ಅವರ ಜೀವನ ಇವತ್ತು ನಮ್ಮೆಲ್ಲರಿಗೂ ಮಾರ್ಗದರ್ಶನ. ಅದಕ್ಕೆ ಯಾಕೆ ಮಹಾತ್ಮರ ಪುರಾಣ ಪ್ರವಚನ ಚರಿತ್ರೆಗಳನ್ನು ಕೇಳಬೇಕು ಅಂತಂದ್ರೆ ಅವರು ಯಾವ ದಾರಿಯೊಳಗೆ ನಡೆದಾರಲ್ಲ, ಯಾವ ಮಾರ್ಗದೊಳಗೆ ನಡೆದಾರಲ್ಲ, ಆ ಮಾರ್ಗವನ್ನು ನಾವು ಅನುಸರಿಸಬೇಕು. ಆ ಮಾರ್ಗವನ್ನು ನಾವು ಅನುಸರಿಸಬೇಕು. ಅದಕ್ಕೆ ಗೀತೆಯೊಳಗೆ ಪರಮಾತ್ಮ ಹೇಳ್ತಾನೆ ನೋಡ್ರಿ, ಏನಂತಂದ್ರ ಯದ್ಯದಾಚರತಿ ಶ್ರೇಷ್ಠ ಸ್ತತ್ತ ದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ದೇವ ಲೋಕಾಸ್ತದನು ವರ್ತತೆ. ಗೀತೆಯೊಳಗೆ ಪರಮಾತ್ಮ ಬರೀತಾನೆ ಏನಂತಂದ್ರ ಯದ್ಯದಾಚರತಿ ಶ್ರೇಷ್ಠ, ಜಗತ್ತಿನೊಳಗೆ ದೊಡ್ಡವರಂತ ಯಾರದಾರಲ್ಲ, ದೊಡ್ಡವರಂತ ಯಾರು ಹೇಳಿಸ್ಕೊಂತಾರಲ್ಲ, ಅವ್ರ ನಡತೆ ಭಾಳ ಚಂದ ಇರ್ಬೇಕು ನೋಡ್ರಿ.
ಅವರ ಆಚಾರ ಭಾಳ ಚಂದ ಇರ್ಬೇಕು ನೋಡ್ರಿ, ಅವರ ಬದುಕು ಭಾಳ ಸುಂದರವಾಗಿರ್ಬೇಕು ನೋಡ್ರಿ. ಯಾಕಂತಂದ್ರೆ ದೊಡ್ಡವರು ಯಾವ ಮಾರ್ಗವನ್ನು ನಡೀತಾರಲ್ಲ, ಸಣ್ಣವರು ಆ ಮಾರ್ಗವನ್ನು ಅನುಸರಿಸ್ತಾರೆ. ಊರೊಳಗೆ ಹಿರಿಯರು ಅಂತೇನಿರ್ತಾರೆ, ಪಂಚಾಯಿತಿ ಒಳಗೆ ಅಧ್ಯಕ್ಷರು ಮೆಂಬರು ಅಂತೇನಿರ್ತಾರೆ, ಆ ನಂತರ ಸಮಾಜದೊಳಗೆ ಹಿರಿಯರು ಅಂತೇನಿರ್ತಾರೆ, ಮತ್ತು ಮಣಿಯೊಳಗೆ ಹಿರಿಯರಂತ ಏನಿರ್ತಾರೆ, ಊರೊಳಗೆ ಸ್ವಾಮಿಗಳಂತ ಏನಿರ್ತಾರೆ, ಇವರೆಲ್ಲರೂ ದೊಡ್ಡವರು. ಇವರೆಲ್ಲರೂ ದೊಡ್ಡವರು. ಇವರು ಭಾಳ ಹುಷಾರಿರ್ಬೇಕು. ಯಾಕಂದ್ರೆ ಇವ್ರನ್ನ ಜನ ಭಾಳ ನೋಡ್ತಿರ್ತಾರೆ, ದೊಡ್ಡವ್ರನ್ನ ಜನ ಭಾಳ ನೋಡ್ತಿರ್ತಾರೆ. ಮನ್ಯಾಗ ಹಿರಿ ಸೊಸಿ ಅಂತ ಇರ್ತೀಯವ್ವ ನೀನು, ನೀನು ಭಾಳ ಚಂದ ಇರ್ಬೇಕು. ಯಾಕಂದ್ರೆ ನಿನ್ನ ಹಿಂದೆ ಬರೋವ್ರು ಇರ್ತಾರ. ನೀವು ಅಂತೀರಿ ನೋಡ್ರಿ, ಹಿರಿ ಅಕ್ಕನ ಚಾಳಿ ಮಣಿ ಮಂದಿಗೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಚಾಳಿ ಅಂತಂದ್ರೆ ನಡತೆ. ಹಿರಿ ಸೊಸಿ ಮನ್ಯಾಗ ಹೆಂಗ ನಡೆದಾಳಲ್ಲ, ಹಿರಿ ಮಗಳು ಹೆಂಗ ಬದುಕ್ಯಾಳಲ್ಲ, ಹಂಗ ಹಿಂದಿನವ್ರು ಬದುಕ್ತಾರ. ತಂದೆ ಹೆಂಗ ನಡೆದಾನಲ್ಲ, ಮಗ ಆ ಮಾರ್ಗವನ್ನು ಅನುಸರಿಸ್ತಾನೆ. ಮಗಳು ಅವು ಹೆಂಗ ನಡೆದಾಳಲ್ಲ, ಹಂಗ ಮಗಳು ಅನುಸರಿಸ್ತಾಳೆ. ಆ ರೀತಿಯೊಳಗ ದೊಡ್ಡವರಂತ ನಾವೇನು ಹೇಳಿಸ್ಕೊಂತೀವಲ್ಲ, ನಮ್ಮದು ಆಚಾರ, ನಮ್ಮ ಬದುಕು, ನಮ್ಮ ವ್ಯವಹಾರ, ನಮ್ಮ ಊಟ, ನಮ್ಮ ಬಟ್ಟೆ, ನಮ್ಮ ಬದುಕು ಎಲ್ಲನೂ ಭಾಳ ಚಂದ ಇರ್ಬೇಕ್ರಿ. ನಾವು ನಮ್ಮ ಸಲುವಾಗಿ ಆಗದೇ ಇದ್ದರೂ ಇನ್ನೊಬ್ಬರ ಸಲುವಾಗಿ, ಅಂದರೆ ನಮ್ಮ ಮಕ್ಕಳ ಸಲುವಾಗಿ, ನಮ್ಮ ಸಮಾಜದ ಸಲುವಾಗಿ ಆದರೂ ನಾವು ಒಳ್ಳೆಯವರಾಗಿ ಬದುಕಬೇಕು. ಸರಿ ಅಂತಂದ್ರೆ ನಿಜಗುಂಡ್ರು ಬರೀತಾರೆ ಕೈವಲ್ಯ ಪದ್ಧತಿಯೊಳಗೆ, ನಾವು ಹೆಂಗೆ ಗಳಿಸ್ಬೇಕಂದ್ರೆ ಒಂದು 100 ವರ್ಷ ತಕ, 1000 ವರ್ಷ ತಕ ನಾವು ಸಾಯಂಗಿಲ್ಲ ಇರ್ತೀವಂತ ಗಳಿಸ್ಬೇಕಂತ ದುಡ್ಡು. ಆದ್ರೆ ಆ ಸಾಲದ ಕೆಳಗೆ ಮತ್ತೊಂದು ಸಾಲ ಬರೆದ್ರ ಅವರು, ಏನು ನಾಳೆ ನಾ ಇರ್ತನೋ ಇಲ್ಲೋ ಅನ್ನೋದು ನೇಮಿಲ್ಲ ಅಂತ ತಿಳ್ಕೊಂಡು ದಾನ ಮಾಡ್ಬೇಕಂತ ಮನುಷ್ಯ. ನಾವು ಸಾಯಂಗಿಲ್ಲ ಅಂತ ಗಳಿಸ್ಬೇಕು, ನಾಳೆ ಇರ್ತೀವೋ ಇಲ್ಲೋ ಗೊತ್ತಿಲ್ಲ ಅಂತ ದಾನ ಮಾಡ್ಬೇಕಂತ. ಗಳಿಸೋದು ಎದಕ್ಕಂದ್ರೆ ಬಳಸೋದ್ರ ಸಲುವಾಗಿ. ಗಳಿಸೋದು ಎದಕ್ಕಂದ್ರೆ ಬಳಸೋದ್ರ ಸಲುವಾಗಿ ಗಳಿಸ್ಬೇಕು, ಕಾಯಕ ಮಾಡಬೇಕು, ದುಡಿಬೇಕು. ಆದ್ರೆ ಆ ದುಡಿದದ್ದು ನಂದು ಅಂತ ಅದರ ಮ್ಯಾಗ ಅಭಿಮಾನ ಇರಬಾರದು ಅಂತ ಬುದ್ಧ ಪ್ರವಚನ ಹೇಳುವಾಗ ಒಂದು ತಾಸು ಕೇಳ್ದ. ಒಂದು ತಾಸು ಪ್ರವಚನ ಕೇಳಿ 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 ಅವತ್ತ ಬಂದನ್ರೆ ಪ್ರವಚನಕ್ಕೆ. ಎಂದೂ ಪ್ರವಚನ ಅಂದ್ರೆ ಆ ಹುಡುಗಗೆ ಗೊತ್ತ ಇಲ್ಲ. 25 ವರ್ಷದ 30 ವರ್ಷದ ಹುಡುಗ ಗೊತ್ತ ಇಲ್ಲ ಪ್ರವಚನ ಅಂದ್ರೆ ಅವತ್ತೇ ಬಂದ, ಒಂದ ತಾಸು ಕೇಳ್ದ, ಪ್ರವಚನ ಮುಗೀತು. ಮುಗಿದ ಕೂಡಲೇ ಎಲ್ಲರೂ ಎದ್ದು ಮನೆಗೆ ಹೋದರು. ನೀವು ಈಗ ಮನೆಗೆ ಹೋಗಿಲ್ರಿ, ಮತ್ತೇನ್ರಿ ಸ್ವಾಮಿ ಪುರಾಣ ಮುಗನ ಮತ್ತೆ ಇಲ್ಲೇ ಕೊಂಡ್ರು ನಾನು ನಮ್ಮವ್ರು ಕಾಯ್ತಿರ್ತಾರಲ್ಲಿ, ಅವ್ ಮನ್ಯಾಗ ಇರ್ತಾರಲ್ರಿ ಹಿರಿಯರ ಗಂಡಗಳು, ನಿಮ್ಮನ್ನ ಕಳ್ಸ್ಯಾರಿನ ಭಾಳ ಚಲೋ ರೀ ಪ್ರವಚನಕ್ಕೆ. ನಾ ಒಂದೊಂದು ಕಡೆ ಹೆಣ್ಮಕ್ಳ ಇರಂಗಿಲ್ಲ ರೀ, ಬರೀ ಗಂಡು ಮಕ್ಕಳ ಕೂತಿರ್ತಾರೆ.